Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದೇನೆ ಎನ್ನುವೆ. ಏರ್ಪುರ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಎಂಕುಲಿತ್ತೆ ಪಿದಾರ್ದನ್ ದೂರ ಜಿಯಾನ ಇರಿಚಿ ಬಲ್ ಎನ್ನ ಅಜ್ಜಿಲ್ಲಾಗ ಇನ್ನ ಪಿಜ್ಜಿಲ್ಲ ಪಿಜ್ಜಿನ ಇಲ್ಲ. ಎಂಕುಲು ಪಿದಾರ್ದನ್ ಎನ್ನ ಅಜ್ಜಿಲ್ಲಡೆ they ಪಂಡ ಕೈ ಮುಗಿದೊಂಜಿ ಬರೋಡತೆ ಬೊಂಬೈರ್ ಬತ್ನಲ್ಲ ಪೋತುಜಿ ಅಂಚೋರ ಪೋದು ಬರ್ಕ ಅಂದ್ ಬಯ್ಯಾನ ಪಿದಾಡ್ನಿ ಹೊರ ಇನ್ನ ಕಾಂಡೆ ಪೋಪುನು ಒಂಜಿ ಪತ್ತು ಪತ್ತೊಂಜಿ ಗಂಟೆನ ಬೊಕ ಬಯ್ಯನ ಬರ್ಕ ಬಂದು ಆಂಡ ದಾದ ಪಂಡ ಬರ್ಸನೆ ಬುಡೊಂದು ಇತ್ತೀಜಿ. ಐಕೆ ನಮ್ಮಡ ಪಂಡೆ ಬಯ್ಯಾನಗನೆ ಪೋಯಿ ದಾಯ ಪಂಡ ಒಂತೆ ಆರಾಮದ ತಿಕ್ಕೊಂಡು ಇಜ್ಜಿನ ಪೋಡು ಪಾರ್ ಬರೋಡು ಅಂಚ ಆಪುಂಡತೆ. ಐಕ್ಕೋಸ್ಕರ ಇತ್ತೆ ಪಿದಾಡ್ನಿ ಯಾನೊಂಜಿ ಬ್ಯಾಗ್ ಪತ್ತೊಂದೆ ಎಂಕಲ್ನ ಪೂರ ಕುಂಟು ನೆಟ್ಟೆ ದೀತೆ.
ಮೂಲ್ ಬಟರ್ಫ್ಲೈ ಉಂಡು.
ಹ್ಞೂ ಆಂಡ ಜಿಯಾನ್ಗೂ ಇತ್ತೆ ಪಾಡ್ದೆ ಅದೇ ಒಂದು ಡ್ರೆಸ್ ಅದೇ ತಜಬಲೆ. ಹ್ಞೂ ಒಂದು ಡ್ರೆಸ್ ಪಾಡ್ದೆ ಐನೇ ಇಲ್ಲ ಕಾಂಡೆ ಪಾಡ್ಪಾವನುಂದು. ಇನಿ ಶೂ ಪಾಡ್ಜಿಯಾನು ಚಪ್ಪಲ್ ಪಾಡಿ ಅದೇ ಪಂಡ ಪೂರ ಚಂಡಿ ಆತನು ಶೂಲ ಬೊಕ ಕಿರ್ಕಿರಿ ಆಪುಂಡತೆ. ಐಕ್ಕೋಸ್ಕರ ಎಂಕುಲು ಇತ್ತೆ ಬಸ್ಸಟ್ ಪೋವೊಂದುಲ್ಲ ಮಸ್ತ್ ಟೈಮ್ ಮುಡ್ತೊಕ್ಕ ಬೇನೂರು ಮುರಣಿ ಪೋತೆ ಇನಿ ಬೆದ್ರ ಪೋವೊಂದುಲ್ಲ. ಹಾಂ ತಿಲೆ ಮೂಲು ವಾಚ್ ಯಾನ್ಲ ಅಮ್ಮಲ ಪೋವೊಂದುಲ್ಲ. ಎಂಕುಲು ಪಿರ ಪಿದಾಡಿಯ ಯಾನ್ ಕೊಡೆ ಪತ್ತೊಂಜಿ ದಾಯ ಪಂಡ ಮೂಲುಂಡತೆ ಮಲ್ಲ ಕೊಡೆನೆ ಉಂಡು ಇಲ್ಲಿಯ ಕೊಡೆ ಇಜ್ಜಿ. ಐಕ್ಕೋಸ್ಕರ ಯಾನ್ ಪಂಡ ಅಮ್ಮಡ ಒಂಜಿ ಕೊಡೆ ಯಾವುಂದು ಪೋದು ಎತ್ತನೇಟ ಬತ್ತಿಜಿಂಡೆ ಬರ್ಸ. ಓ ಜಿಯಾನ್ಗೊಂಜಿ ಟೊಪ್ಪಿದೀನಿ ಪನಿ ಪನಿ ಬರ್ಸ ಬರೋದುಂಡತೆ ಐಕ್ಕೋಸ್ಕರ ನೀರು ತುಲೆ ಏತ್ ನೀರು ಆತನ್ ಬಡೊಂದೆ ಬರ್ಸ ಬರೋದುಂಡತೆ ಅಂಚ.
ಎಂಚ ಗಾಳಿ ಎಂಚ ಎಂಚ ಬರ್ಸ ಬರ್ನುಂಡು.
ಆ ಆ ಎಂಕುಲು ಬೆದ್ರಾಡುಲ್ಲ ಇತ್ತೆ ಬೆದ್ರಾದ ಬಸ್ ಸ್ಟ್ಯಾಂಡ್ ಕುಲ್ಲ ದಾದ ಪಂಡ ಮಸ್ತ್ ಜೋರ್ದ ಬರ್ಸ ಮೂಲು ಪನ್ಪುನೆ ಬೊಡ್ಚಿ. ಆ ಬಸ್ ಸ್ಟ್ಯಾಂಡ್ ಈ ಬಸ್ ಸ್ಟ್ಯಾಂಡ್ ಬತ್ತ ಎಂಕುಲು ಸಿದ್ದಕಟ್ಟೆ ಪೋಪುನಂಚಿತ್ತಿನ ಬಸ್ ಸ್ಟ್ಯಾಂಡ್ ಅಂಚ. ಅದೇ ಅಪ್ಪು ಬರ್ಸ ಉಂಡು ಜಿಯಾನ ಹೌದಲೇ
ಎನ್ನ ಮೊಬೈಲ್ ಜನ
ಒಲ್ಲ ಪೊಲೀಸ್ ಅಂಕಲ್ ಪೋಯೆರ್ ಅಲ್ಪ.
ಈ ಪುರ್ಲ ನಾನು ಖುಷಿ ದೀಪ.
ಬೊಡ್ಚಿ ಕಿಶರ್ಟ್ ದೀಪುನ್ ಬೊಡ್ಚಿ ಕಿಶರ್ಟ್ ತಿಂಡಿ ಎಲ್ಲ ಕೊನೆ ನಮ್ಮ ಮೊಬೈಲ್ ಬೊಕೇರೆಗ್ ದಾದ ಅನ್ಪುನು.
ಅಮ್ಮ ಪೂ ಪನಾರ ಪೋಯೆರ್. ಅಂಚದ ಮೂಲು ಕುಲ್ದುನು ದಾದ ಪಂಡ ಉಂಡತೆ ಎಂಕುಲು ಪೋಯ್ಜ ಈ ಬರ್ಸ ತೂದು ಎಂಕ್ ಅಂಚಿಂಚಿ ಪೋಪುನು ಬೊರ್ಚಿ ನಾಡ್ ಐಕೋಸ್ಕರನೇ ಇತ್ತೆ ಕುಲ್ದುನಿ ಯಾನ್ ನೆಂಚಿಲ ತಕ್ಕೊಂದುಂಡು. ಅಂಚ ಆಪುಂಡು ರಿಕ್ಷಾಡೆ ಪೋದಿತ್ತೊಲು ಪೊಕ್ಕಡೆ ಎಂಕುಲು ಬಸ್ಸಿಟ್ ಬತ್ತೇನಂದ್. ದಾದ ಪಂಡ ಒಂತೆ ಅಭ್ಯಾಸಲ ಆಪುಂಡತೆ ಬಸ್ಸಿಟ್ ಪೋದುಂಡು ಒಂತೆ ಬೈದೆನೆ ಇಜ್ಜಿಂಡ ಎಂಕುಲು ರಿಕ್ಷಾಡ್ ಹೆಚ್ಚಾದ್ ಅಂಚಿ ಇಂಚಿ ಪೋಪುನು ಪಂದ್. ಇತ್ತೆ ಪೂರ ಅಂಗಿ ಪೂರ ಚಂಡಿ ಆದ್ ಪೋತುಂಡು. ಎಂಕುಲು ಅಜ್ಜಿಲ ಬತ್ತ ಬತ್ತದ ಎತ್ತಿನಾತ್ರ ಇತ್ತೆ ಎನ್ನ ಮಾಮಿಲ್ಲೇರ್ ಮೂಲು.
ಏರ್ದೆ.
ಎನ್ನ ವೀಡಿಯೋಡು ಮಾಮಿ ಹಾಯ್ ಬಲ್ಲೆ ಅಲ್ಪೊಡ್ದೆ ಒಂಜಿ
ಹಾಯ್
ಎನ್ನ ಮಾಮಿ ಅಂಚ ಇತ್ತೆ ಬತ್ತೇನೆ.
ಹಾಯ್ ಹಾಯ್.
ಹ್ಮ್ ಎಂಕು ಯಾನ್ ದುಂಬು ಮಸ್ತ್ ಬರೋಂದಿತ್ತೆ ಮಾಮಿ ನಡೆ ಅಜ್ಜಿಲ್ಲಾಗೆನ್ನ
ಅಂದ್ ಇತ್ತೆ ನೆನಪು ಮದತನೋಲು ಅಂದ್ ಇತ್ತೆ ಮದತದ ಪಂಡ ಅಂದ್ ಇನಿ ಒಂಜಿ ಮಾತ್ರ ಬತ್ತನು ಇಜಿಡ ಬಾರಿ ಮಾಮಿ ಪಂಡ ಬೇಲೆ ಬುಡ್ದು ಸೀದಾ ಇಡೆಗೆ ಬರ್ಪುದೋಲು.
ಮದತದೆ ಜಾನೆ ಬರ್ ಆ ಅಂದ್ ಅಕ್ಕ
ಹಾ, ಶನಿವಾರ ಬತ್ತಂಡ ಐತಾರ ಕುಳಿತು ಸೋಮವಾರ ಪೋಪೆದೋಲು.
ಅಂದ್ ಮಾಮಿಡ ಅನ್ಪು ನಮ್ಮಡ ಪಲ್ಲೆ ಯಾನ್ ಇನಿ ಒಂಜಿ ಕುಲ್ಲು ಎಲ್ಲ ಪನ್ ಬರ್ಪೆ ಅಂದ್.
ಹಾ, ಅಂದ್ ಅಂದ್ ಅವೇ. ಹಾ, ಅರ್ಜೆಂಟ್ ಅಂದ್ ಇಯರ್ ಫುಲ್ ಐತೆ ತಿಂಗಳ ಇಲ್ಲ ಅಲ್ಲಿ ತಡಲ್ಲ ಹೋಯ್ ಬರ್ಪ.
ಇತ್ತೆ ಬರ್ಪುನ ಅರ್ಜೆಂಟ್ ಬರ್ಪುನ್ ಪೋ ಮದ್ಮೆ ನೇರಳದಿಲ್ಲ ಚಮ್ಯಾಕ ಹಾಯ್ ಬಲ್ಲೆ ಚಮ್ಮೆ
ಹಾ, ನೆರ್ಪುನೆ ನೆರ್ಪುನೆ. ಹಾ, ಮಾಮಿ ನೆರ್ಪುನೆ, ಮಾಮಿ ನೆರ್ಪುನೆ.
ನಾನಣ್ಣ ಅರಂಚನೆ ಎಂಕುಲು ಇಂಚನೆ ಪಾತೇರ್ನು ಆರ್ ನೆರ್ಪುನತ್ತೆ ಅರೆ ಏನ ಮಸ್ತ್ ಮೋಕೆ.
ಅಂದ್ ಅವೇ.
ಎಂಕ್ ದುಂಬುಂಡತೆ ಮಸ್ತ್ ಇಷ್ಟ ಇಡೆ ಬರ್ಪುನ್ ಪಂಡ ಶನಿವಾರ ಯಾನ್ ಅವೇ ಬರ್ಪೆದೈತೆ. ಶನಿವಾರ ಬತ್ತಂಡ ಐತಾರ ಕುಲ್ಲುದು ಸೋಮವಾರ ಲಕ್ಕೊಂದು ಪೋವೊಂದಿತ್ತೆ. ಇತ್ತೆ ಮದ್ಮೆ ಆಯಿ ಬೊಕ್ಕ ಬಾರಿ ಕಮ್ಮಿ ಆತನೆ ಯಾನ್ ಬರ್ಪುನ. ಪಂಡ ಬರ್ಪುನೆ ಒಂತೆ ದಿನೊಕ್ಕತೆ ಬೊಕ್ಕ ಐಟ್ ಓಡೆ ಪೋಪುನು ಓಡೆ ಪೋಪುನು ಅಂದ್ ಆಪುಂಡು. ಐಕ್ಕೋಸ್ಕರ ಹೇಳ್ತಲ್ಲ ಹೇಳ್ತಿಲ್ಲ ಸೂಡಿ ಬಾರ್ದೆ ಅಮ್ಮನ ಅಮ್ಮನ ಹ್ಮ್ ಎಂಕ್ಲೆನ ಅಜ್ಜಿಲ್ ಬಂದಾಕ್ಲೆ ಗೊತ್ತಾಂಡ ಅಮ್ಮನಿಲ್ಲ ಅಂಚ ಐಕೋಸ್ಕರ ನಮ್ಮ ಬರ್ ಬತ್ತದಂಚಿ ಪೋಪುನೆ ಇರ್ಲ ಒಂಜಿ ದಿನ ಕುಲ್ಲುದು ಮಾತಾಡ ಪಾತೆರ್ದು ಪೋಲಿ ಅತ್ತ ಅಂದ್ ಅನ್ನೋದಿಲ್ಲಿತ್ತೆ ಲಾಯ್ಕ್ ಆಪುಂಡು ಬರ್ರ.
ಬಾಯ್. ಎನ್ನ ಅಪ್ಪೆಲ್ಲ ಅಪ್ಪೆಲ್ಲು ಅಮ್ಮನ ಇಲ್ಲು.
ದುಂಬು ಪರಾತಿಲ್ ಇತ್ತುಂಡು ಇತ್ತೆ ಪೊಸತ್ ಕಟ್ಟಿನಿ ಅಂಚ. ಯಾನ್ ಇಡೆ ಬತ್ತಿಪ್ಪು ನಾವು ವೀಡಿಯೋ ಮಲ್ತಿತ್ತೆ ಏಪ ಗೊತ್ತುಂಡ ಆಶನಕ್ಲೆನ ತಮ್ಮನಗದನ್ನ ಬತ್ತಿತ್ತಿನಾಗ ಐರ್ದ್ ಬೊಕ್ಕ ಅವೇ ಅರ್ಜೆಂಟ್ ಅರ್ಜೆಂಟ್ ಅಜ್ಜಿ ಅಣ್ಣನ ಮದ್ಮೆ ಬತ್ತಿತ್ತೆ ಅಪ್ಪ ಒಂಚೂರು ವೀಡಿಯೋ ಮಲ್ತಿತ್ತೆ ಅಂಚ.
ಮೂಲ್ತಲೆಜ್ಜಿ ಎಡ್ಡೆ ಆಪುಂಡ. ಒಂದು ಏರ್ನ ಇಲ್ಲ ಅಜ್ಜಿ ಇಲ್ಲ ಇರ್ನ ಪಿಜ್ಜಿಲ್ಲ.
ಇಲ್ಲ.
ಆ ಅಲ್ಪ ಪೂರತಲೆ ಹಾಯ್ ಬಲ್ಲೆ ಜಿಯಾನ ಬತ್ತದ ಡ್ರೆಸ್ ಒಂದು ಚೇಂಜ್ ಮಲ್ಪ ಇದೆ ಪಂಡ ಮಸ್ತ್ ಚಂಡಿ ಆದಿತ್ತೆ ತೈಕೋಸ್ಕರ.
ಹಾಯ್. ನಾ ಈಗ ಬಂದೆ ನಾನು.
ಯಾಂ ಬರ್ಚಿ ಈರ್ ಕೂಚಿಲೆ ಕುಲ್ದು ಅಪ್ಪು ತೆರ ತಿರ್ಕೊಂಡು ಎಂಕ ತರ ತಿರ್ಕೊಂಡು ಒಂಚ ತೂಕೊಡ್ಚೀರ್ ಅಂಚ ಅಪ್ಪು ನೂಕೊಂಚ ಎಂಕ ಅವ್ರು ತರೆ ತಿರ್ಗಿಲೆ ಕಾಪುಂಡು ಅಂಚ ಈನ ಫೋಟೋ ತೆಪ್ಪುಗನ ನೆಟ್ ನನಲ ಕಮ್ಮಿ ಆತಿಜಿ ಅಂಚ ದಾದ ಪಂಡ ಯಾನೊಂಚೂರು ಬೆಚ್ಚ ಬೆಚ್ಚ ಮಂಡೆ ಮೆತ್ತೋ ನೋಡ್ದ ಬಂದು ಇಜ್ಜಿಂಡ ಮಂಡೆ ಶೆಟ್ಟೆಡ್ ಕುಲ್ಲಾರ ಅಂದ ಇಕ್ಕೋಸ್ಕರ.
ಏ ದೇರ್ಪರ.
ಅಂಚ ಎಂಕ್ಲಂತ ಮಸ್ತ್ ಖುಷಿ ಅಂದೆ ಬಂದು ಮಸ್ತ್ ಟೈಮ್ ಅಂತ ಬೊಕ್ಕ ಬತ್ತನದೆ ಇದ್ದೆ ಯಾನಂದ ನನ್ನ ಬೆಚ್ಚ ಬೆಚ್ಚ ಚಾ ಪಪ್ಪ ಬೊಕ್ಕ ತಿಕ್ಕೊಂಡು ಈ ಜನ ಕುತುಲೆ ಅಷ್ಟು ಖುಷಿ ಅಂಡ ತಪ್ಪು ವೆಯ್ಟು ಕುಲ್ಲಿನಿ ವೆಯ್ಟ್ ಜೋಕಲಿಡ್. ಹ್ಞೂ ಮಿತ ಮಾಮಿ ದೀಪ ದೀಪೇರು ಸ್ವಾಮಿ ಮಲ್ಪಡ್ಬೋದು ಅವೇ ವೆರಿ ಗುಡ್. ಈ ಪುಲ್ಲಿನೊಂಜಿ ಅಮ್ಮ ತಿರ್ತ ದೀಪುಜೀರ್ ತಟೊಂದು ತಿರ್ಗುವೇರು ಒಂಡು ಯಾನ್ ಪನ್ಪುನು ಮ ಒಂತೆ ನಡಪಾಡುಂದು ಬಸ್ಸೆಟ್ ಲಂಚಿನ ತಟೊಂದೇ ಬಿಡತ್ತೀನಿ ಎಂಕಂಡ ಆಪುಜಿ ಉಂತುಲೆ ಮುಗುಲು ನೂಕಲಿ
ಬುರಡು ಬುರಡು.
ಅವು ತಿರ್ಗುಂಡು ಅಂಚ ಅಂಚ ಅಂಚ.
ಅಂಕಲಮ್ಮ ಅಂತ ಅಂಕಲಮ್ಮ ಉಂಡವಳೆ.
ಹಾ ಉಂತಾಡ್
ಉಂಟಾವುಜ.
ಉಂತಾರ ಬಂಡೇರ್ ಉಂತೋಜಿಗೆ ತೂಪುಂಡು ಕೂಡ. ಮೂಲು ಕೋರ್ದ ಕಶ್ಪುಂಡು ಪುಲಿ ಮುಂಚಿ ಮೂಲು ಸಾರ ಒಂದುಂಡು ಮೂಲು ಕೋರಿ ಬೇರೆ ದೀಪೇರು ಮೂಲು ಮೇರಕ್ಕ ಕಡೆಯಿನಿ ಈ ಅಕ್ಕ ಈ ಅಕ್ಕ ಕಡೆಯಿನಿ ಕಲ್ಲಡ್ ಕಡೇನಿ ಯಾನ್ ಕಡೆಪ್ಪೆ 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 ಪಂಡೆ ಬೊರ್ಚಿ ಬೊರ್ಚಿ ಪಂಡೇರು ಆರೆ ಕಡೇನಿ. ಕರೆಂಟ್ ಇಜ್ಜಿ ಅಂಚಾದ್ ಕಲ್ಲಡ್ ಕಡೆ ಓಡಾಂಡ್ ಮೂಲ್ತುಲೆ ಈ ಜನ ಮಿತ್ತು ಚೇಚಿ ಅಪ್ಪ ಟಿವಿ ಪಾಡ್ದು ಕೊಡ್ತೀರ ಐಕ್ಕೋಸ್ಕರ ಮಿತ್ತು ಕುಲ್ಲು ಕುಲ್ಲುದು ಇತ್ತೆ ಚೇ.
ಪಾಪು ಚಳಿ ಅಪ್ನ ಸೆಕೆ ಆಗ ಹಂಗೆ ಸೆಕೆ.
ಹಾ ಯಾನ್ ಚಳಿ ಅತ್ತ ಐಕ್ಕೋಸ್ಕರ ಮತ್ ಮಿತ್ತು ಚೇಚಿಲೆ ಚಳಿ. ಮೂಲು ತೂವೊಲಿ ರಡ್ಡ್ ಅಜ್ಜಿನಕ್ಲೆನ ಜಕ್ಕ ಇಲ್ಲ್ ಕುಲೊಂದಿ ಅಜ್ಜಿ ಯಾನ್ ಫೋನ್ಡ್ ಪಾತೆರೊಂದುಲ್ಲೆರ್ ಬೊಕ್ಕೊಂಜಿ ಅಕ್ಕ ಉಲ್ಲೆರ್ ಅರೆಡ ಪಾತೆರೊಂದಿತ್ತೆರ್ ಅಂಚ. ಎಂಕುಲು ಇತ್ತೆ ವನಸ್ ಕುಲ್ಯ ಮೂಲು ತೂವೊಲಿ ಉಂದು ಬೇತೆ ರೊಟ್ಟಿ ಊರುದ ರೊಟ್ಟಿ ಬರ್ಪುನತ ಅವು. ಬೊಕ್ಕ ಕೋರಿ ಸಾರು ಬೊಕ್ಕ ಕೋರಿ ಪುಳಿ ಮುಂಚಿದಲೆಕ ಮಲ್ದೆರ್ ಅಂಚ ಜಿಯನ್ನ ವನಸ ಆತುಂಡು ನನ ಎಂಕಲ್ನ ವನಸ ಆವೊಡು. ಟಿವಿ ಚಾಲು ಉಂಡತ್ತ ಅಂಚಾದ್ ಹೆಚ್ಚ ಎಂಕ್ ವೀಡಿಯೋ ಮಲ್ಪರ ಆವೊಂದಿಜ್ಜಿ ಸೌಂಡ್ ಬರ್ಪುಂಡತೆ ಪಿರವುಡು ಐಕ್ಕೋಸ್ಕರ ಬೊಕ್ಕ ತಿಕ್ಕುವ. ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಎಂಕುಲು ಲಕ್ಕೆ ಇತ್ತೆ ದಾದ ಪಂಡ ಬರ್ಸ ಪಂಡ ಬರ್ಸ ರಾತ್ರೆ ಇಡೀ ನಮ್ಮ ತೋಂದೆರ್ ಮೊದ್ಲೆ. ಅಂಚ ಎಂಕುಲು ಬೇಗ ಪಿದಾಡ್ಗಂದು ನನ ಬರ್ಸ ಮಧ್ಯಾಹ್ನ ಮಧ್ಯಾಹ್ನ ನಾಕ ಜೋರು ಬರ್ಸ ಬರ್ರೆ ಶುರು ಆಪುಂಡತೆ ಐಕ್ಕೋಸ್ಕರ ಆಯ್ನತ್ ಬೇಗನೆ ಪಿದಾಂಡ ರಗಳೆ ಇಪ್ಪುಜಿ ಇಂದ್ ಅಂಚ. ಬೊಕ್ಕ ತಿನ್ಲೆಪ್ಪು ಎಂಕ್ಲೆಗ್ ನೀರು ದೋಸೆ ಎಲ್ಲ ಕೋರ್ದ ಕಶ್ಪುಲ.
ಸಾರು.
ಹ್ಞೂ ಸಾರು ಬಡ್ಚಿ ಚಾಕ್ ಸಾರು ಮುದ್ದೆ. ಎಂಕುಲ್ಲ ಪಿದಾಡಿಯ ದಾದ ಪಂಡ ಎನ್ನ ದೊಡ್ಡ ಮನೆ ಇಲ್ಲ ನೆಟೆನುಂಡತೆ ಬರಿಟ್ ಅಂಚ ಅದು ಉಂಟು ಬೇಗನೆ ಪಿದಾಡ್ನಿ ಕಾಂಡೆ ಅಡೆಗ್ಲ ಪೋದು ಬರ್ಕ ಅಂದ್ ಬೊಕ್ಕ ಬೊಕ್ಕ ಗಡಿ ಗಡಿ ಬರ್ರಲ್ಲ ಆಪುಜತೆ ಐಕ್ಕೋಸ್ಕರ. ಅಂಚ ಜಿಯಾನಿಗೆ ಯಾನ್ ಕೋಡೆ ರಾತ್ರೆ ಒಂದು ಅಂಗಿ ಪಾಡ್ದಿತ್ತೆ ಕೂಡ ಬೇತೆ ಅಂಗಿ ಪಾಡ್ನಿ ಅವು ಬೊರ್ಚಿ ಬಂಡೆ ಎರೆ ಗೊತ್ತುಂಡು ಬೆಚ್ಚ ಬೆಚ್ಚ ಆಯ್ಲೆಕ ಒಂದಿತ್ತನ ದಾದನ ಮೀ ಐಕ್ಕೋಸ್ಕರ ದೆತ್ತೇನ್. ಅಂಚ ಅದಿನಿ ಬರ್ಸೋಗು ಚಳಿಕ್ಕೆಲ್ಲ ಆಪುಂಡು ಬಂದಿತ್ತ ಐನೆ ಪಾಡ್ದೆ. ತುಲೆ ನಮ್ಮಲ ಪಿದಾಡ್ದು ರೆಡಿ ಆತೀರ್. ಯಾನಿಂದು ಪಾಡ್ದೆ ನೆತ್ತ ಬೊಲ್ದು ಪ್ಯಾಂಟ್ ಯಾನ್ ಈ ಬರ್ಸ ತೂದುಂಡತೆ ಬೊಲ್ದು ಪ್ಯಾಂಟ್ ಪಾಂಡ ಆಂದ್ ಬಂದು ಜೀನ್ಸೇ ಪಾಡ್ದೆ ಕೋಡೆದನೆ ಜೀನ್ಸ್ ಪಾಡ್ನಿ ಯಾನ್. ಅಂಚ ನಮ್ಮ ಅಮ್ಮೆ ಕುಂಟು ಒರಿದಿಜಿ ಒರಿ ಅಂದ್ ತೂಕ ಒರಿಂಡ ಚಮ್ಯಕ್ಕ ಉಲ್ಲೇರು ಮೂಲು ಅದೇ ಚಮ್ಯಕ್ಕ ಇರಕ್ಕ ಹಾಯ್ ವಲ್ಲೆ ಸರೀಟೆ ಗುಡ್ ಮಾರ್ನಿಂಗ್ ನಮ್ಮ ಇತ್ತೇದಿ. ಅಂಚ ನನ್ನೊರ್ತಿಲ್ಲೇರು ನನ್ನೊರ್ತಿ ಬೇರೆ ಆಯ್ಚಿ ದಯಪಂಡ ಎಂಕುಲು ಪಂದಿತ್ತಿ ಜತೆ ಪಪ್ಪ ಅಂದ್ಲ. ಅಂಚ ಆರು ಪಾಪ ಇಲ್ಲಿಯ ಬಾಲೆಲ್ಲ ಉಂಡಾರೀಗ ಅಂಚ ಅದು ಬೊಕ ಏನ ಪಂಡಂಡತ್ತೆ ಬರ್ಸ ಬರ್ರ ಶುರುವಾಂಡ್ ಮೂಲ್ತಲೆ ಪಿದಾಡ್ನಾಗ ಬರ್ಸ ಬರ್ರ ಬಲ್ಲಿಂದ ನಾನು ಪಿದಾಡ್ನಾಗನೆ ಬರ್ಸ ಬತ್ತಂಡೆ ಅಂಚ.
ಅಮ್ಮ ಕೊಡೆ ಪತ್ತೊನು ಪತ್ತೊನು ಬಂಡೀರಿ ಯಾನ್ ಬೊಡ್ಚಿ ಬೊಡ್ಚಿ ಬಂದು ಇತ್ತೆ ಬಂಗ ಅಂದ್.
ಬೊಲ್ಲಗು ಚಂಡಿ ಬಸ್.
ಎಂಕುಲಿತ್ತೆ ಎನ್ನ ದೊಡ್ಡಮ್ಮನಿಲ್ಲ ಬತ್ತ ಪಂಡ ಅಲ್ಪ ಹೊರ್ದು ಒಂಜೇ ಸ್ಟಾಪ್ ಇಪ್ಪುನು. ಎಂಕುಲು ಬಸ್ ಇಟ್ಟೆ ಬತ್ತ ನಡತೊಂಬತ್ತು ಪಂಡ ಆಪುಜಿಂದ್. ತುಲೆ ಮೊಕುಲು ರಡ್ಡ್ ಜನ ನಡಪುನ. ಇಡೆ ಬರ್ರನೆ ಮಧ್ಯಾಹ್ನ ಆದಿತ್ತು, ನೆಟೆರ್ದ್ ಬೊಕ ಬಯ್ಯ ಆದಿತ್ತು ಪಿದಾಡ್ನಾಗ. ಬೊಕ ದಾದ ಪಂಡುಂಡತೆ ಬರ್ಸತೆ ನೆಟೆ ನೆಟೆತ್ತು ಪೂರ ಕೊಡ್ಲ ಬರ್ಸ ಉಂಡು. ಐಕ್ ಕಾಂಡೆ ಬೇಗ ಬೇಗ ಏತ್ ಆಪುಂಡು ಬೇಗ ಆತ್ ಬೇಗ ಲಕ್ಕದು ಚಾ ಪಾರ್ದ್ ಪಿದಾಡ್ನಿ. ರಾತ್ರೆಲ ಒಂಚೂರು ಬೇಗನೆ ಜೆಪ್ಡಾಯ ಜಿಯಾನನ. ಅಂಚ ಬೊಕ ಏನ ಪಂಡ ಮೂಲು ಒಂತೆ ಪೊರ್ತು ಕುಲ್ಲುದು ಬೊಕ ಪಿದಾಡ್ನುಂದು. ಬತ್ತ್ ಇಡೆ ಮುಟ ಬತ್ತದ ಪೋಯಿಜಿಂಡಲ ಸರಿ ಆಪುಜತೆ ಐಕ್ ಅವಳೆನ್ನ ದೊಡ್ಡ ಮನೆ ಇಲ್ಲತೆ. ಅಂಚ ಬೊಕ ಏನಪ್ಪ ಪಂಡ ಬರ್ಸ ಬರ್ರ ಅಲ್ಲಿ ಯಾನ್ ಅವ್ವೇಕೇನು ಕೈ ಮುಗಿಯ ಯಾನ್ ಪೋದು ಎತ್ತನೆ ಒಂಜಿ ಬರ್ಸ ಅರ ಅಲ್ಲಿಂದ ನಡಪರ ಅಂತ ನೆಟ್ಟ ಉಂಡು ಗಮ್ಮತ್. ಅಂಚ ಅವೇ ನನ್ನ ಏನೋ ಪೊಯ್ಯೇನಾ ಕಪ್ಪು ಪೊಯ್ಯೇನಾ ಕೋರಿದ ಹ್ಞೂ ವಾಸನೆ
ಆ ಫ್ರೆಂಡ್ಸ್, ಎಂಕುಲು ದೊಡ್ಡಮನೆ ಇಲ್ಲಾಗ್ಲ ಪೋವೊಂದುಲ್ಲ. ನನ ನೆಕ್ಸ್ಟ್ ದ ವೀಡಿಯೋಡೆ ಅಂತ ತಿಕ್ಕುವೆ. ಅಲ್ಪ ಏನ ಗಮ್ಮತ್ ಇತ್ತಂಡ ಅಲ್ಪ ಓಡೆ ಪೂರ ಪೋಯೆ ಪಂದ್ ನಿಕ್ಲೆಗ್ ನೆಕ್ಸ್ಟ್ ದ ವೀಡಿಯೋಡ್ ತೂವರೆ ತಿಕ್ಕುಂಡು. ನಿಕ್ಲೆಗ್ ಒಂಜಿ ವೇಳೆ ಎನ್ನ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
ತುಲೆ ಕಪ್ಪು ಪೊಯ್ಯೇನಾ ಅಂದ್ ಹೆಚ್ಚಿನ ಅಂಶ.
ನೆಟ ತೂಲೆಗೆ ಪಿದಯಿ ಪಂಡ ಸೀನರಿ ಏತ್ ಶೋಕುಂಡು ಪಂದ್ ಖುಷಿ ಆಪುಂಡು ಪೋನಾಗ ಲಂಚೆನೆ.
ವಾಮ್ ಕೊರ್ಪುಂಡೆರ ಅತೇನ ಆತುಂಡ ಮೂಲು ಕೋರಿದ ಉಂಡು.
ಜಿಯಾನ್ಲ ಅಮ್ಮಲ ಪೋವೊಂದುಲ್ಲೆರ್. ಆ ಫ್ರೆಂಡ್ಸ್, ಇನಿತ ಎಲ್ಲೆ ವೀಡಿಯೋ ಇಡೆಗ್ ಎಂಡ್ ಮಲ್ಪುಗ. ನೆಕ್ಸ್ಟ್ ದ ವೀಡಿಯೋಡ್ ತಿಕ್ಕುಗ.